ಸರ್, ಇವತ್ತು ನಮ್ಮ ಪ್ರೀತಿಯ ರಾಮು ಮರು ಬಿಡುಗಡೆ ಆಗ್ತಾ ಇದೆ. ಸೊ ಎಷ್ಟು ಖುಷಿ ಇದೆ ಸರ್ ಅಭಿಮಾನಿಯಾಗಿ? ಸ್ವಲ್ಪ ಮೇಲ್ಗಡೆ.
ಸರ್, ಸಿಕ್ಕಾಪಟ್ಟೆ ಖುಷಿ ಇದೆ. ಯಾಕಪ್ಪ ಅಂದರೆ ನಮ್ಮ ಬಾಸ್ದು ಬರೇ ಮಾಸ್ ಫಿಲಮ್ಗಳು ನೋಡಿರೋದು ಜಾಸ್ತಿ. ಈ ಥರ ಆ್ಯಕ್ಟಿಂಗ್ ಮಾಡಬೇಕಂದ್ರೆ ನಿಮಗೆ ಗೊತ್ತಾ, ಕಣ್ಣು ಎಲ್ಲ ಇದೆ. ಆ್ಯಕ್ಚುಲಿ ನಾನು ನೋಡ್ಬೇಕಂದ್ರೆ ನಾನು ಟಿವಿಯಲ್ಲೂ ಕೂಡ ನೋಡಿಲ್ಲ ನನ್ನ ಪ್ರೀತಿಯ ರಾಮು. ರೀ ರಿಲೀಸ್ ಆಗುತ್ತೆ ಅಂದಮೇಲೆ ಇಲ್ಲೇ ಬಂದು ನೋಡಬೇಕು ಅಂದ್ಬಿಟ್ಟು ಫಸ್ಟ್ ಶೋಗೆ ಬಂದಿರೋದು ನಾನು ನೋಡ್ಬೇಕು. ನಾನು ನೋಡ್ರೆ ಇವರು ಎಷ್ಟು 1:30ಗೆ ಹಾಕಿದ್ದಾರೆ, ಬೆಳಗ್ಗೆನೇ ಹಾಕಿದ್ರೆ ಇನ್ನೂ ಚೆನ್ನಾಗಿರೋದು.
ಏನು ರೀಸನ್ ಏನಿರ್ಬೋದು? ಒಂದೇ ಶೋ ಕೊಟ್ಟಿದ್ದಾರೆ, ಏನಾದರೂ ರೀಸನ್ ಇದೆಯಾ? ರೀಸನ್ ಇದೆಯಾ?
ಸರ್, ನಾನು ಅನ್ಕೊಬೋದು ಕ್ರೌಡ್ ಜಾಸ್ತಿ ಆಗುತ್ತೆ ಅಂತ ಏನಾದ್ರು ಕೊಟ್ಟಿರ್ಬೋದೇನೋ, ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ.
ಇವಾಗ ಬರ್ಡೇ, ಈ ಸಲ ಬರ್ಡೇಗೂ ಬಾಸ್ ಸಿಗಲ್ಲ ಅಂತ ಒಂದಿದೆ.
ಹೌದು
ಸೊ ಅದೆಷ್ಟು ಬೇಸರ ಇದೆ ನಿಮಗೆ?
ಸರ್, ಬೇಸರ ಅನ್ನೋದ್ಕಿಂತ ಅವ್ರು ಬೇಗ ಗುಣಮುಖರಾದರೆ ನಮ್ಗೆ ಖುಷಿ. ಯಾಕಂದರೆ ನೆಕ್ಸ್ಟ್ ಸತಿ ಇನ್ನೂ ಜೋರಾಗಿ ಮಾಡ್ತೀವಿ. ನಮ್ಮ ಬಾಸ್ ಬರ್ತಡೇ ಮಾಡ್ಕೊಂತಿಲ್ಲ ಅಂತ ಏನು ಬೇಜಾರಿಲ್ಲ. ನಾನೇ ಫಸ್ಟ್ ಟೈಮು ಯಾರೋ ಕಾಯಿನಲ್ಲಿ ಆಟೇ ಮಾಡಿಲ್ಲ. 16ನೇ ತಾರೀಕು ಕಾಯಿನ್ ಆಟ ಬರ್ತಿದೆ ಫಸ್ಟ್ ಟೈಮು, ನಮ್ಮ ಬಾಸ್ದೇ ಬರ್ತಿದೆ. ಸುಮಾರು ಒಂದು 40 ಅಡಿ ಮೇಲೆ ಬರ್ತಿದೆ ಕಾಯಿನ್ಸು, ಬರೀ ದುಡ್ಡಲ್ಲೇ.
ಒಂದಷ್ಟು ದಿನಗಳಿಂದ, ಒಂದಷ್ಟು ತಿಂಗಳುಗಳಿಂದ ಬಾಸ್ ಅವರ cinema back to back release ಆಗ್ತಾನೆ ಇದೆ. ಎಲ್ಲ ಸಿನಿಮಾನ ನೋಡಿದ್ರಾ?
ಹೌದು ಸರ್, ಪಕ್ಕ ಎಲ್ಲ ನೋಡಿದ್ದೀನಿ ಎಲ್ಲ.
ಎಷ್ಟು ಖುಷಿ ಇದೆ ನಿಮಗೆ ಅವರು
ಸಿಕ್ಕಾಪಟ್ಟೆ ಖುಷಿ ಸರ್. ಯಾಕಂದರೆ ಆ ರೀ ರಿಲೀಸ್ ಆಗಿರೋ ಮೂವಿಗಳೆಲ್ಲ ನಾವು ಥಿಯೇಟ್ರಲ್ಲಿ ನೋಡಿರಲಿಲ್ಲ, ಯಾಕಂದ್ರೆ ನಾವು ಇನ್ನೂ ಅವಾಗ ಇನ್ನೂ ಚಿಕ್ಕ ಹುಡುಗರು. ಇವಾಗ ತಿರ್ಗಾ ವಾಪಸ್ ನೋಡ್ಬೋದಲ್ಲ, ಅದೇ ಖುಷಿ ನಮಗೆ.
ಈ ಸಿನಿಮಾ ನೋಡ್ಬೇಕು ಅಂತ ಬಂದಿದ್ರ? ಏನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗ್ತಾ ಇದ್ರ ಸಿನಿಮಾಗೆ?
ಸರ್, ಎಕ್ಸ್ಪೆಕ್ಟೇಷನ್ ಏನಿಲ್ಲ, ನಮ್ಮ ಬಾಸು ಖುಷಿ, ಬಾಸ್ ನೋಡೋದೇ ಖುಷಿ, ಮತ್ತು ಆ ಆ್ಯಕ್ಟಿಂಗ್ ನೋಡೋದೇ ಖುಷಿ.
ಬಾಸ್ನ ನೋಡೋದೇ ಖುಷಿ ಅಂತ.
ಸೂಪರ್ ಆಗಿದೆ ನನ್ನ ಪ್ರೀತಿಯ ರಾಮು, ನಮ್ಮ boss movie. Advance happy birthday boss. ಆದರೆ ಈ ಸತಿ ವಿಶ್ ಮಾಡೋಕ್ಕಾಗಲ್ಲ. ಈ TV ಚಾನಲಿಂದ ಹೇಳ್ತೀನಿ, ನಮ್ಮ ಬಾಸ್ಗೆ ವಿಶ್ ಮಾಡ್ತೀನಿ. ಆದರೆ ಈ ಥರ ಪಿಕ್ಚರ್ 2023ಕ್ಕೆ ಬಂದಿದ್ದು ಈ ಮೂವಿ ಪುನಃ 2025ಕ್ಕೆ ರೀ ರಿಲೀಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಮೂವಿ. ಆದರೆ ನಾವು ಅಂದ್ಕೊಂಡಿರಲಿಲ್ಲ ಈ ಥರ ರೀ ರಿಲೀಸ್ ಮಾಡ್ತಾರೆ ಅಂತ. ನನಗೆ ಒಂದೇ ಒಂದು ಆಸೆ, ಗಜ ಇಲ್ಲ ಕಲಾಸಿಪಾಳ್ಯ ರೀ ರಿಲೀಸ್ ಆಗಬೇಕು ಅಂತ. ಜೈ ಡಿ ಬಾಸ್.
ಕರ್ನಾಟಕ ನಾಲ್ಕನೇ ಮೂವಿ, ನಾಲ್ಕನೇ ರಿಲೀಸ್ ಮೂವಿ ಇವತ್ತು ತೆರೆ ಕಾಣ್ತಿದೆ. ಅದು ಶೋಗಳು ನಾಲ್ಕನೇ ಡಿ ಬಾಸ್ ಅಭಿನಯದ ನಾಲ್ಕನೇ ರಿಲೀಸ್ ಮೂವಿ ಇವತ್ತು ತೆರೆ ಕಾಣ್ತಿದೆ. ಈ ಮೂವಿಲಿ ಹಾಡುಗಳೇ ಆಗಲಿ, ಆ್ಯಕ್ಟಿಂಗೇ ಆಗಲಿ, ಪಾತ್ರ ಅಭಿನಯನೇ ಆಗಲಿ, ಎಲ್ಲ ಚಾಲೆಂಜಿಂಗ್ ಅನ್ಬೋದು. ಚಾಲೆಂಜಿಂಗ್ ಸ್ಟಾರ್ ಅವರ ಚಾಲೆಂಜಿಂಗ್ ಪರ್ಫಾರ್ಮೆನ್ಸ್ ಈ ಮೂವಿಲಿದೆ. ಚಾಲೆಂಜಿಂಗ್ ಪಾತ್ರನೇ ಅನ್ಬೋದು ನಮ್ಮ ಪ್ರೀತಿಯ ರಾಮು. ಆಯಿತಾ? ಮೂವಿಲಿ ಹಾಡುಗಳೇ ಆಗಲಿ, ಅಭಿನಯನೇ ಆಗ್ಬೋದು, ಎಲ್ಲ ಮನದಾಳಕ್ಕೆ ತಲುಪುತ್ತೆ. ಸೊ ಹಾಗಾಗಿ ಎಲ್ಲರೂ ಬಂದು ಈ ಮೂವಿ ನೋಡಿ. ಹಳೆ ಮೂವಿ ಅಂತ ನೆಗ್ಲೆಕ್ಟ್ ಮಾಡೋದಲ್ಲ. ಈ ಮೂವಿಲಿ ಕಲಿಬೇಕಾಗಿರೋದು, ಮನುಷ್ಯ ಕಲಿಬೇಕಾಗಿರೋದು ತುಂಬ ಇದೆ. ಒಬ್ಬರು ಕಂಡ್ಕೊಂಡಿರೋ ಹುಡುಗ ತನ್ನ ಜೀವನ ಭವಿಷ್ಯ ರೂಪಿಸ್ಕೊಳ್ಳೋಕ್ಕೆ ಹೇಗೆ ಹೋರಾಡ್ತಾನೆ, ಎಷ್ಟು ಯಾವ ರೀತಿ ಸ್ಟ್ರಗಲ್ ಮಾಡ್ತಾನೆ ಅನ್ನೋದು ಮೆಸೇಜ್ ಈ ಮೂವಿಲಿ ತಮ್ಮ ಅದ್ಭುತವಾದ ಅಭಿನಯದ ಮೂಲಕ challenging Star darshan ರವರು, ನಮ್ಮ ಡಿ ಬಾಸ್ ರವರು ತೋರಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಬಂದು ಈ ಮೂವಿನ ನೋಡಬೇಕು ಅಂತ ಕಳಕಳಿಯಿಂದ ವಿನಂತಿ ಮಾಡ್ತೀನಿ. Once again, happy birthday D boss in advance. Thank you.
Doctor Sharan Shetty.
ಒಂದು ನಿಮಿಷ, ಓಕೆನಾ? ರೆಡಿ ಅಲ್ಲ?
ಓಕೆ.
ಕನ್ನಡ ಚಿತ್ರರಂಗದಲ್ಲಿ ಶ್ರೇಷ್ಠ ಕಲಾವಿದರ ಸಾಲಿನಲ್ಲಿ darshan ಅವರು ಬರ್ತಾರೆ. ನಾನು ಕಂಡ್ಕೊಂಡಿರೋ ಹಾಗೆ ಅವರ ಅತ್ಯಂತ ಶ್ರೇಷ್ಠ ಚಿತ್ರ ಅಂದರೆ ನಮ್ಮ ಪ್ರೀತಿಯ ರಾಮು. ಡಿ ಬಾಸು ಅವೆಲ್ಲ ಬೇಡ ನಮಗೆ. ಅವ್ರ ವೈಯಕ್ತಿಕ ಜೀವನ ಅವ್ರು ಮಾಡ್ಕೊಂತಾರೆ, ಏನಿಲ್ಲ. ಅತ್ಯಂತ ಶ್ರೇಷ್ಠ ಸಾಲಿನಲ್ಲಿ ಬರ್ತಕ್ಕಂಥ ಒಬ್ಬ ಕಲಾವಿದ darshan. ಅವ್ರನ್ನ ತುಂಬ ಪ್ರೀತಿಯಿಂದ ಕಾಣ್ತೀವಿ. ಏನು ವೈಯಕ್ತಿಕ ಜೀವನ ನಮ್ಗೆ ಬೇಡ ಬೇಡ, ಅವ್ರು ಅದು ಅವರು ತಾವು ಮಾಡ್ಕೊಂತಾರೆ ಅವರು. It's one of the beautiful movie I have ever seen my life. ನಾನಿವತ್ತು ಆರೋಗ್ಯ ಸರಿಯಿಲ್ಲ, ಅದು ಕೂಡ ಬಂದಿದ್ದೀನಿ, ರಜೆ ಹಾಕೊಂಡು ಬಂದಿದ್ದೇನೆ.
ಮುಂಚೆ ನೋಡಿದ್ರಾ ಮೂವಿನ?
ಇದು ನಾಲ್ಕನೇ ಸರಿ ನೋಡೋದು ನಾನು. ಒಂದು 15 ವರ್ಷದಿಂದ ಹಳೆ ಸಿನಿಮಾ ಇದು. Is wonderful actor. ವೈಯಕ್ತಿಕ ಜೀವನ ಆಚೆ ಬರಲಿ, ಪ್ರತಿಯೊಬ್ಬರು ತಪ್ಪು ಮಾಡ್ತಾರೆ ಜೀವನದಲ್ಲಿ, ಏನು ಆಗಿದೆ ಅದು ಬೇಡ ನನ್ನ ವಿಷಯ, ಆ ಲೆವೆಲಲ್ಲಿ ನಾವಿಲ್ಲ. ಒಳ್ಳೆ ಮನುಷ್ಯ ಆತ. ಅಂದ್ರೆ it's beautiful movie. ನಾನು ಕಂಡಿರ್ತಕ್ಕಂಥ ಅತ್ಯಂತ ಶ್ರೇಷ್ಠ ಸಿನಿಮಾಗಳಲ್ಲಿ ಡಾಕ್ಟರ್ ರಾಜ್, ಪುನೀತ್ ರಾಜ್ ಆ ಲೆವೆಲಲ್ಲಿ ಅವರನ್ನು ಪ್ರೀತಿಯಿಂದ ಕಾಣ್ತೀವಿ. ಅವ್ರ ದೇವ್ರು ಒಳ್ಳೇದು ಮಾಡಲಿ. Thank you so much.
Movie ನೋಡಿದ್ರ ಹೇಗೆ ಅನಿಸ್ತಿದೆ?
ಮೂವಿ ಮಾತ್ರ ಭಾರಿ ಆಗಿದೆ, ಅದೆಲ್ಲರಿಗೂ ಗೊತ್ತಿರೋ ವಿಷಯ. ರೀ ರಿಲೀಸ್ ಆಗಿರೋ ಮೂವಿ ಅಲ್ವಾ, ಚೆನ್ನಾಗಿದೆ ಮೂವಿ. ಎಲ್ಲರೂ ಬಂದ್ಬಿಟ್ಟು ನೋಡಿ, ಇನ್ನೂ ಸಪೋರ್ಟ್ ಮಾಡಿ ಅನ್ನೋಕೆ ಇಷ್ಟಪಡ್ತೀನಿ. ಡಿ ಬಾಸ್ಗೆ ಏನು ಯಾರು ಎಷ್ಟೇ ಜನ ಹೇಟರ್ಸ್ ಇರ್ಬೋದು, ಹೇಟರ್ಸ್ ಇದ್ದರೆ ಅವ್ರು ಬೆನ್ನಿಂದ ಮಾತಾಡ್ಬೋದು, ಬಿಟ್ಟರೆ ಎದುರುಗಡೆ ಮಾತಾಡೋ ಧೈರ್ಯ ಯಾರಿಗೂ ಇಲ್ಲ ಅನ್ನೋಕೆ ಇಷ್ಟಪಡ್ತೀನಿ.